ಅಮ್ಮ, ನಿನ್ನ ಎಲ್ಲ ಸಾಮಾನುಗಳನ್ನು ಪ್ಯಾಕ್ ಮಾಡಿ ನಿನ್ನ ನಾಲ್ಕು ಹೆಣ್ಣು ಮಕ್ಕಳನ್ನು ಕರೆದುಕೊಂಡು ಈಗಲೇ ನನ್ನ ಮನೆಯಿಂದ ಹೊರಟು ಹೋಗು. ಇನ್ನು ನಾನು ನಿಮ್ಮನ್ನು ನಮ್ಮ ಮನೆಯಲ್ಲಿ ಒಂದು ಕ್ಷಣವೂ ಇಟ್ಟುಕೊಳ್ಳುವುದಿಲ್ಲ. ಮಗನ ಈ ಮಾತುಗಳನ್ನು ಕೇಳಿ ತಾಯಿ ಆಘಾತಕ್ಕೊಳಗಾದಳು. ಅವಳ ಕಣ್ಣಲ್ಲಿ ನೀರು ಬಂತು ಮತ್ತು ತಾಯಿ ತನ್ನ ಮಗನಿಗೆ, ಮಗನೇ, ನನ್ನ ನಾಲ್ಕು ಹೆಣ್ಣು ಮಕ್ಕಳೊಂದಿಗೆ ನಾನು ಎಲ್ಲಿಗೆ ಹೋಗಬೇಕು? ನೀನು ನಮ್ಮ ಏಕೈಕ ಆಸರೆ. ನೀಯಿಲ್ಲದೆ ನಮಗೆ ಈ ಲೋಕದಲ್ಲಿ ಯಾರೂ ಇಲ್ಲ. ನೀನು ನನ್ನನ್ನು ಮತ್ತು ನನ್ನ ಹೆಣ್ಣು ಮಕ್ಕಳನ್ನು ಮನೆಯಿಂದ ಹೊರಗೆ ಕಳಿಸಿದರೆ ನಾವು ಎಲ್ಲಿಗೆ ಹೋಗುವುದು? ನಾವು ಎಲ್ಲಿ ವಾಸಿಸಬೇಕು? ನಾವು ಏನು ತಿನ್ನಬೇಕು? ಮತ್ತು ಈ ಹೆಣ್ಣು ಮಕ್ಕಳನ್ನು ಹೇಗೆ ಮದುವೆ ಮಾಡುವುದು? ಗಾಯತ್ರಿಯವರ ಮಾತುಗಳನ್ನು ಕೇಳಿದ ಅವರ ಸೊಸೆ ಕೋಪದಿಂದ, ನಾವು ನಿಮ್ಮ ಮತ್ತು ನಿಮ್ಮ ಹೆಣ್ಣು ಮಕ್ಕಳ ಒಪ್ಪಂದವನ್ನು ತೆಗೆದುಕೊಂಡಿಲ್ಲ. ನಿಮ್ಮಂಥ ಅವಿದ್ಯಾವಂತರು ನನ್ನೊಂದಿಗೆ ಇಟ್ಟುಕೊಳ್ಳುವುದರಿಂದ ನಾನು ಎಷ್ಟು ಅವಮಾನವನ್ನು ಸಹಿಸಿಕೊಳ್ಳಬೇಕೆಂದು ನನಗೆ ಮಾತ್ರ ತಿಳಿದಿದೆ. ಆದರೆ ಇನ್ನು ಮುಂದೆ ಇಲ್ಲ. ನಾನು ಹೈಫೈ ಸಮಾಜದಲ್ಲಿ ವಾಸಿಸುತ್ತಿದ್ದೇನೆ ಮತ್ತು ನನ್ನ ಎಲ್ಲ ಸ್ನೇಹಿತರು ಸಹ ಇಲ್ಲೇ ವಾಸವಾಗಿದ್ದಾರೆ. ನಿನ್ನ ಕಾರಣದಿಂದಾಗಿ ನಾನು ನನ್ನ ಸ್ನೇಹಿತರನ್ನು ಮನೆಗೆ ಕರೆಯಲು ಸಾಧ್ಯವಾಗುತ್ತಿಲ್ಲ. ನಿನ್ನನ್ನು ನೋಡಿದ ನಂತರ ಅವರು ನನ್ನನ್ನು ಗೇಲಿ ಮಾಡುತ್ತಾರೆ. ಆದ್ದರಿಂದ ಈಗಾಗಲೇ ನನ್ನ ಮನೆಯಿಂದ ಹೊರಗೆ ಹೋಗು. ಗಾಯತ್ರಿಯವರು ಮತ್ತೆ ಮಾತನಾಡುತ್ತಾ, ಮಗನೇ, ನಿನ್ನ ಮನೆ ತುಂಬಾ ದೊಡ್ಡದಾಗಿದೆ. ನೀನು ನನಗೆ ಹಿಂಭಾಗದಲ್ಲಿ ಒಂದು ಸಣ್ಣ ಕೋಣೆಯನ್ನು ನೀಡಿದರೆ ನಾನು ಮತ್ತು ನನ್ನ ಹೆಣ್ಣು ಮಕ್ಕಳು ನಿಮ್ಮ ದೊಡ್ಡ ಮನೆಗೆ ಬರುವುದಿಲ್ಲ. ನಿಮ್ಮ ದೊಡ್ಡ ಮನೆಯ ಮೇಲೆ ನಮಗೆ ಯಾವುದೇ ಹಕ್ಕಿಲ್ಲ. ನಾನು ನೀನು ಹೇಳಿದಂತೆ ಬದುಕುತ್ತೇವೆ. ಆದರೆ ನೀನು ನಮ್ಮನ್ನು ಮನೆಯಿಂದ ಹೊರಗೆ ಹಾಕಬೇಡ. ನಿಮ್ಮ ತಂದೆ ಮರಣದ ನಂತರ ನಿಮ್ಮ ತಂಗಿಯರಿಗೆ ನೀನೇ ಏಕೈಕ ಆಧಾರವಾಗಿದ್ದೀಯ ಮತ್ತು ನಿಮ್ಮ ತಂದೆ ಸಾಯುವಾಗ ನಿಮ್ಮ ತಾಯಿಯನ್ನು ನೋಡಿಕೊಳ್ಳುವುದಾಗಿ, ನಿನ್ನ ತಂಗಿಯರ ವಿದ್ಯಾಭ್ಯಾಸ ನೋಡಿಕೊಳ್ಳುವುದಾಗಿ ಮತ್ತು ಅವರನ್ನು ಮದುವೆ ಮಾಡುವುದಾಗಿ ಭರವಸೆ ನೀಡಿದ್ದೀಯ. ಈ ಕಾರಣಕ್ಕಾಗಿ ನಾವು ಹಳ್ಳಿಯನ್ನು ಬಿಟ್ಟು ನಗರಕ್ಕೆ ಬಂದೆವು. ಆ ಹಳ್ಳಿಯ ಬೆಲೆಬಾಳುವ ಭೂಮಿಯನ್ನು 10 ಲಕ್ಷ ರೂಪಾಯಿಗೆ ಮಾರಿ ನನ್ನನ್ನು ಮತ್ತು ನಿನ್ನ ತಂಗಿಯರನ್ನು ನಗರಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ಉತ್ತಮ ಶಿಕ್ಷಣ ನೀಡಿ ಅವರ ಮದುವೆ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವುದಾಗಿ ಹೇಳಿದ್ದೆ. ಅದಕ್ಕಾಗಿ ನಾನು ಹಳ್ಳಿಯಲ್ಲಿರೋ ಭೂಮಿ ಮತ್ತು ಮನೆ ಎರಡನ್ನೂ ಮಾರಿದೆ. ನಿಮ್ಮ ತಂದೆಯ ಮರಣದ ನಂತರ ಅವರ ಅಣ್ಣ ನಿನ್ನ ತಂಗಿಯರ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ಸಿದ್ಧರಾಗಿದ್ದರು. ಆದರೆ ನೀನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ ಎಂದು ಹೇಳಿದ್ದೆ. ಈಗ ನೀನು ನಿನ್ನ ಎಲ್ಲ ಜವಾಬ್ದಾರಿಗಳಿಂದ ಹಿಂದೆ ಸರಿಯುತ್ತಿದ್ದೀಯ. ಈಗ ನಾವು ಹಳ್ಳಿಗೆ ಹೋಗಲು ಸಾಧ್ಯವಿಲ್ಲ. ಹಳ್ಳಿಗೆ ಹೋಗಿ ನಾವು ಏನು ಮಾಡಬೇಕು? ಅಲ್ಲಿ ಮನೆ ಇಲ್ಲ, ಜಮೀನು ಇಲ್ಲ. ಅದೇ ಸಮಯದಲ್ಲಿ ಸೊಸೆ ಎಲ್ಲ ಬಟ್ಟೆಗಳನ್ನು ಒಂದು ಚೀಲದಲ್ಲಿ ಪ್ಯಾಕ್ ಮಾಡಿ ಬಾಗಿಲಿನ ಹೊರಗೆ ಎಸೆದು, ಮನೋಜ್, ನಿನ್ನ ತಾಯಿ ತನ್ನ ಹೆಣ್ಣು ಮಕ್ಕಳೊಂದಿಗೆ ಈ ಮನೆಯಲ್ಲಿ ಒಂದು ದಿನವಾದರೂ ಇದ್ದರೆ ನಾನು ಈ ಮನೆಯನ್ನು ಬಿಟ್ಟು ನನ್ನ ತಾಯಿಯ ಮನೆಗೆ ಶಾಶ್ವತವಾಗಿ ಹೋಗುತ್ತೇನೆ. ನಿಮ್ಮ ನಾಲ್ವರು ಸಹೋದರಿಯರು ಮತ್ತು ನಿನ್ನ ವೃದ್ಧ ತಾಯಿಯನ್ನು ನನ್ನೊಂದಿಗೆ ಇಟ್ಟುಕೊಳ್ಳಲು ನಾನು ಮದುವೆಯಾಗಿಲ್ಲ ಮತ್ತು ನೀವು ನಿಮ್ಮ ತಾಯಿ ಮತ್ತು ಸಹೋದರಿಯರನ್ನು ನಿಮ್ಮೊಂದಿಗೆ ಇಟ್ಟುಕೊಳ್ಳಲು ಬಯಸಿದರೆ ನಾನು ನನ್ನ ತಾಯಿಯ ಮನೆಗೆ ಹೋಗುತ್ತೇನೆ ಮತ್ತು ನಿಮ್ಮ ಬದಲು ಬೇರೆಯವರನ್ನು ನಮ್ಮ ತಂದೆ ವ್ಯವಹಾರದಲ್ಲಿ ಪಾಲುದಾರರನ್ನಾಗಿ ಮಾಡುವಂತೆ ನನ್ನ ತಂದೆಗೆ ಹೇಳುತ್ತೇನೆ. ಇದನ್ನು ಕೇಳಿದ ಮನೋಜ್ ಭಯಭೀತನಾಗಿ, ಇಲ್ಲ ರೇಖಾ, ಹೇಗೆ ನೀನು ನಿನ್ನ ತಾಯಿಯ ಮನೆಗೆ ಹೋಗುತ್ತೀಯಾ? ನಾನು ನಿನ್ನನ್ನು ಎಲ್ಲಿಗೂ ಹೋಗಲು ಬಿಡುವುದಿಲ್ಲ. ನೀನು ಮತ್ತು ಈ ಮನೆಯನ್ನು ಬಿಟ್ಟರೆ ನನಗೇನು? ರೇಖಾಳ ತಂದೆಯಿಂದಾಗಿ ಅವನು ಈಗ ಇಷ್ಟು ದೊಡ್ಡ ಬಂಗಲೆಯಲ್ಲಿ ವಾಸಿಸುತ್ತಿದ್ದಾನೆ. ಇಂದು ಅವನು ಅವನ ವ್ಯಾಪಾರದ ಪಾಲುದಾರ. ಈ ಎಲ್ಲ ಯಶಸ್ಸು ಮತ್ತು ಸೌಕರ್ಯಗಳು ರೇಖಾಳ ತಂದೆಯಿಂದಲೇ. ರೇಖಾ ತನ್ನ ತಾಯಿಯ ಮನೆಗೆ ಹೋದರೆ ಮತ್ತು ಅವಳ ತಂದೆ ಕೋಪಗೊಂಡರೆ ಅವನು ಎಲ್ಲ ಖ್ಯಾತಿ ಮತ್ತು ಸೌಕರ್ಯಗಳನ್ನು ಕಸಿದುಕೊಳ್ಳುತ್ತಾನೆ ಎಂದು ಯೋಚಿಸುತ್ತಾ ಮನೋಜ್ ಬಾಗಿಲಲ್ಲಿ ಬಿದ್ದಿದ್ದ ಚೀಲವನ್ನು ತನ್ನ ತಾಯಿಗೆ ಕೊಟ್ಟು, ಅಮ್ಮ, ನಿಮ್ಮ ಸೊಸೆ ಹೇಳಿದ್ದು ನಿಮಗೆ ಅರ್ಥವಾಗಲಿಲ್ಲವೇ? ನೀವು ಇನ್ನೂ ಈ ಮನೆಯಲ್ಲೇ ನಿಂತಿದ್ದೀರಾ? ನಿಮ್ಮ ಹೆಣ್ಣು ಮಕ್ಕಳೊಂದಿಗೆ ಇಲ್ಲಿಂದ ಹೊರಡಿ. ಆಗ ಗಾಯತ್ರಿ ಅವರ 20 ವರ್ಷದ ಹಿರಿಯ ಮಗಳು ಗೌರಿ ಹೇಳುತ್ತಾಳೆ, ಅಣ್ಣ, ನೀನು ನಿನ್ನ ತಾಯಿಯೊಂದಿಗೆ ಹೀಗೆ ವರ್ತಿಸುತ್ತೀಯಾ? ಅಣ್ಣ, ಅಪ್ಪ ಇರುವಾಗ ನಾವು ಒಟ್ಟಿಗೆ ಆಡಿದ್ದೇವೆ, ಒಟ್ಟಿಗೆ ಬೆಳೆದಿದ್ದೇವೆ. ನನ್ನ ಅಣ್ಣನ ಬಗ್ಗೆ ನನಗೆ ಹೆಮ್ಮೆ ಇತ್ತು. ಆದರೆ ಇಂದು ನಿನ್ನ ನಡವಳಿಕೆಯನ್ನು ನೋಡಿ ನನಗೆ ತುಂಬಾ ದುಃಖವಾಯಿತು. ಅಪ್ಪನ ಮರಣದ ನಂತರ ನೀನು ನಮ್ಮ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತೀಯಾ ಎಂದು ಭಾವಿಸಿದ್ದೆ. ನಿನ್ನ ಹೆತ್ತವರು ನಿನಗೆ ಎಷ್ಟು ಕಷ್ಟದ ಪರಿಸ್ಥಿತಿಯಲ್ಲಿ ಶಿಕ್ಷಣ ನೀಡಿದರು. ನಿನ್ನಿಂದ ಅವರು ಬಹಳಷ್ಟು ನಿರೀಕ್ಷೆ ಇಟ್ಟಿದ್ದರು. ಇಂದು ನಿಮ್ಮ ಬಳಿ ಎಲ್ಲವೂ ಇದೆ, ಕಾರು, ಬಂಗಲೆ, ಹಣ. ಆದರೂ ನೀನು ನಿನ್ನ ತಾಯಿ ಮತ್ತು ತಂಗಿಯರನ್ನು ನಿನ್ನೊಂದಿಗೆ ಇಟ್ಟುಕೊಳ್ಳಲು ಸಾಧ್ಯವಿಲ್ಲವೇ? ಅದೇ ಸಮಯದಲ್ಲಿ ಸೊಸೆ ಜೋರಾಗಿ ಕೂಗುತ್ತಾ, ಅವರ ತಾಯಿ ಒಬ್ಬಂಟಿಯಾಗಿದ್ದರೆ ನಾವು ಅವಳನ್ನು ಈ ಮನೆಯ ಒಂದು ಮೂಲೆಯಲ್ಲಿ ಇರಲು ಹೇಳುತ್ತಿದ್ದೆವು. ಆದರೆ ಇಲ್ಲಿ ಇಡೀ ಹಳ್ಳಿಯನ್ನು ತಮ್ಮೊಂದಿಗೆ ಕರೆದುಕೊಂಡು ಬಂದಿದ್ದಾರೆ. ಆದ್ದರಿಂದ ಅವರನ್ನು ನಾವು ಎಲ್ಲರನ್ನೂ ಇಲ್ಲೇ ಇರಿಸಿಕೊಳ್ಳಲು ನಾವು ಯಾವುದೇ ಧರ್ಮಶಾಲೆಯನ್ನು ತೆರೆದಿಲ್ಲ ಮತ್ತು ಅವರ ಖರ್ಚುಗಳನ್ನು ನಾವೇ ನೋಡಿಕೊಳ್ಳುತ್ತೇವೆ ಎಂದು ನಾವು ಯಾವುದೇ ಶಪಥವನ್ನು ಕೂಡ ಮಾಡಿಲ್ಲ ಎಂದು ಜೋರಾಗಿ ಕೂಗಿ, ನನ್ನ ಹೆತ್ತವರು ತುಂಬಾ ಶ್ರೀಮಂತರು. ಅವರು ಕೆಲವೊಮ್ಮೆ ನನ್ನನ್ನು ನೋಡಲು ನಮ್ಮ ಮನೆಗೆ ಬರುತ್ತಾರೆ. ಅವರು ನಿಮ್ಮ ಬಗ್ಗೆ ಕೇಳಿದರೆ ನನಗೆ ಹೇಳಲು ನಾಚಿಕೆಯಾಗುತ್ತದೆ. ನಾನು ಇಲ್ಲಿಯವರೆಗೂ ಅವರಿಗೆ ನಿಮ್ಮ ಬಗ್ಗೆ ಏನೂ ಹೇಳಿಲ್ಲ. ಏಕೆಂದರೆ ನೀವು ಯಾವುದೇ ದೃಷ್ಟಿಕೋನದಿಂದ ನೋಡಿದರೂ ನಮ್ಮ ಸಮ್ಮಾನಕ್ಕೆ ಅರ್ಹರಲ್ಲ ಎಂದು ತೋರುತ್ತದೆ. ಆದ್ದರಿಂದ ಈಗಾಗಲೇ ನನ್ನ ಮನೆಯಿಂದ ಹೊರಗೆ ಹೋಗಿ. ಈ ಮನೆಯನ್ನು ನನ್ನ ತಂದೆ ಕೊಟ್ಟಿದ್ದಾರೆ ಮತ್ತು ನನ್ನ ಗಂಡ ನಾನು ಮಾತ್ರ ಇದರಲ್ಲಿ ವಾಸಿಸಬಹುದು. ನನ್ನ ತಂದೆಗೆ ನೀವು ಊಹಿಸಲು ಸಾಧ್ಯವಾಗದಷ್ಟು ದೊಡ್ಡ ವ್ಯವಹಾರವಿದೆ. ಆದ್ದರಿಂದ ಈಗಾಗಲೇ ನನ್ನ ಮನೆಯಿಂದ ಹೊರಗೆ ಹೋಗಿ. ವಾಸ್ತವವಾಗಿ ರೇಖಾಳಿಗೆ ತನ್ನ ಪತಿ ಮನೋಜ್ ತನ್ನ ತಾಯಿ ಮತ್ತು ತಂಗಿಯರ ಪ್ರೀತಿಗೆ ಮಾರು ಹೋಗಿ ತನ್ನ ತಂಗಿಯರ ಶಿಕ್ಷಣ ಮತ್ತು ಮದುವೆ ವೆಚ್ಚವನ್ನು ಭರಿಸಲು ಸಿದ್ಧನಾಗುತ್ತಾನೆ ಎಂದು ಭಯವಿತ್ತು. ಆದ್ದರಿಂದ ರೇಖಾ ಈಗಾಗಲೇ ಅವರನ್ನು ಯಾವುದೇ ರೀತಿಯಾದರೂ ಮನೆಯಿಂದ ಹೊರಗೆ ಹಾಕುವುದು ಉತ್ತಮ ಎಂದು ಅವಳು ನಿರ್ಧರಿಸಿದಳು ಮತ್ತು ಇಷ್ಟೆಲ್ಲ ಮಾಡಲು ಅವಳು ಮನೋಜ್ಗೆ ತನ್ನ ಮಾತನ್ನು ಕೇಳದಿದ್ದರೆ ನಿನ್ನನ್ನು ನನ್ನ ತಂದೆಯ ವ್ಯವಹಾರದಿಂದ ಹೊರಗೆ ಹಾಕುತ್ತೇನೆ ಎಂದು ಬೆದರಿಕೆ ಹಾಕುತ್ತಲೇ ಇದ್ದಳು. ಮನೋಜ್ ಈಗ ಹಣ ಮತ್ತು ಐಷಾರಾಮಿ ಜೀವನಕ್ಕೆ ಹೊಂದಿಕೊಂಡಿದ್ದನು. ತನ್ನ ಜೀವನದ ಸುಖಗಳಿಗಾಗಿ ತನ್ನ ತಾಯಿ ಮತ್ತು ತಂಗಿಯರನ್ನು ಬಿಟ್ಟು ಬದುಕಬಹುದು ಎಂದುಕೊಂಡಿದ್ದನು. ಆದರೆ ಈ ಸುಖಗಳನ್ನು ತ್ಯಜಿಸಲು ಅವನಿಗೆ ಸಾಧ್ಯವಾಗಲಿಲ್ಲ. ಆಗ ರೇಖಾ, ಈಗ ನಿನಗೆ ಅಮ್ಮ ಬೇಕೇ? ಅಮ್ಮ ಬೇಕಾದರೆ ನೀನು ಈ ವಸ್ತುಗಳನ್ನು ತೆಗೆದುಕೊಂಡು ಮನೆಯಿಂದ ಹೊರಗೆ ಹೋಗು ಎಂದು ಹೇಳುತ್ತಾಳೆ. ಆಗ ಮನೋಜನ ಇನ್ನೊಬ್ಬ ತಂಗಿ, ಅತ್ತಿಗೆ ಈಗ ಸಾಕು, ನೀವು ಬಹಳಷ್ಟು ಹೇಳುತ್ತಿದ್ದೀರಾ ಮತ್ತು ನಾವು ಬಹಳಷ್ಟು ಸಹಿಸಿಕೊಂಡಿದ್ದೇವೆ. ನಾನು ನಿಮ್ಮಷ್ಟು ಕೆಟ್ಟವರನ್ನು ಎಲ್ಲಿ ನೋಡಿಲ್ಲ ಎಂದು ಹೇಳಿದಳು. ಆಗ ರೇಖಾ ಮನೋಜನಿಗೆ, ನಿನ್ನ ತಂಗಿ ಎಷ್ಟು ದುರಹಂಕಾರಿ ನೋಡು, ಅವಳು ರಾಣಿಯಂತೆ ಮಾತನಾಡುತ್ತಿದ್ದಾಳೆ. ಆಗ ಅವಳು, ನಾನು ರಾಣಿಯಾಗಿದ್ದರೂ ಅಥವಾ ಇಲ್ಲದಿದ್ದರೂ ನಿನ್ನಂತೆ ದುರಹಂಕಾರವನ್ನು ತೋರಿಸುತ್ತಿರಲಿಲ್ಲ. ನಾವು ನಿಮ್ಮ ಮನೆಯಲ್ಲಿ ವಾಸಿಸುತ್ತಿದ್ದಾಗ ಅಮ್ಮ ಮತ್ತು ನಾವು ನಿಮ್ಮ ಮನೆಯ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದೆವು. ಕೇವಲ 15 ವರ್ಷದ ನನ್ನ ತಂಗಿ ತನ್ನ ಬಾಲ್ಯವನ್ನು ಪೂರ್ಣಗೊಳಿಸಿಲ್ಲ. ಅವಳು ಸಹ ನಿಮ್ಮ ಮನೆಯನ್ನು ಸ್ವಚ್ಛಗೊಳಿಸುತ್ತಿದ್ದಳು. ನಾನು ಇಡೀ ಅಡಿಗೆ ಮನೆಯನ್ನು ನೋಡಿಕೊಳ್ಳುತ್ತಿದ್ದೆ. ನಮ್ಮ ತಾಯಿ ನಿಮ್ಮ ಎಲ್ಲ ಗಾರ್ಡನ್ ನೋಡಿಕೊಳ್ಳುತ್ತಿದ್ದರು. ನೀವು ನಮ್ಮನ್ನು ನಿಮ್ಮ ಮನೆಯಲ್ಲಿ ಸುಮ್ಮನೆ ಇಟ್ಟುಕೊಂಡಿರಲಿಲ್ಲ. ಈಗ ನೀನು ಅದೇ ಕೆಲಸ ಮಾಡಲು ಕೆಲಸಗಾರರನ್ನು ಇಟ್ಟುಕೊಳ್ಳಬೇಕಾಗುತ್ತದೆ. ಆಗ ನಿನಗೆ ನಮ್ಮ ಬೆಲೆ ಅರ್ಥವಾಗುತ್ತದೆ. ಅಣ್ಣ, ನಿನ್ನ ಹೆಂಡತಿ ನಿನ್ನ ತಾಯಿ ಮತ್ತು ತಂಗಿಯರಿಗೆ ತುಂಬಾ ಕೆಲಸ ಮಾಡುವಂತೆ ಒತ್ತಾಯಿಸುತ್ತಿದ್ದಳು. ಆದರೂ ನೀನು ಒಂದು ಮಾತನ್ನು ಹೇಳುತ್ತಿರಲಿಲ್ಲ ಮತ್ತು ಇದನ್ನೆಲ್ಲ ನೋಡಿದ ನಂತರ ನೀನು ನಮ್ಮನ್ನು ಗೌರವಿಸಲಿಲ್ಲ. ಆದ್ದರಿಂದ ನಾವು ಈ ಮನೆಯಿಂದ ಹೊರಗೆ ಹೋಗುವುದೇ ಉತ್ತಮ. ಆಗ ರೇಖಾ ಮನೋಜನಿಗೆ, ನಿನ್ನ ತಂಗಿ ಏನು ಹೇಳುತ್ತಿದ್ದಾಳೆ ಎಂದು ಮತ್ತು ಅವಳು ಅದನ್ನು ಹೇಗೆ ಹೇಳುತ್ತಿದ್ದಾಳೆಂದು ನೀನು ನೋಡುತ್ತಿದ್ದೀಯಾ? ಕೈಯಲ್ಲಿ ಒಂದು ಪೈಸೆನೂ ಇಲ್ಲ, ಮಾತು ಮಾತ್ರ ಗಾಳಿಯಲ್ಲಿ ಹಾರುತ್ತಿವೆ. ಆಗ ಅವಳು, ಅತ್ತಿಗೆ ಇದು ದುರಹಂಕಾರವಲ್ಲ, ಸ್ವಾಭಿಮಾನ. ಆಗ ಗಾಯತ್ರಿಯವರು ತಮ್ಮ ಹೆಣ್ಣು ಮಕ್ಕಳನ್ನು ಸಮಾಧಾನಪಡಿಸುತ್ತಾ, ಮಕ್ಕಳೇ ಶಾಂತವಾಗಿರಿ. ನಗರಕ್ಕೆ ಬಂದ ಮೇಲೆ ಮಗ ಇಷ್ಟೊಂದು ಬದಲಾಗುತ್ತಾನೆಂದು ನಾನು ಎಂದಿಗೂ ಅಂದುಕೊಂಡಿದ್ದಿಲ್ಲ. ಸೊಸೆ ಅಪರಿಚಿತಳು, ಆದರೆ ಈಗ ಮಗ ಕೂಡ ಈಗ ಅಪರಿಚಿತನಾಗಿದ್ದಾನೆ. ಆದ್ದರಿಂದ ಇಲ್ಲಿ ಇರುವುದರಲ್ಲಿ ಅರ್ಥವಿಲ್ಲ. ಗಾಯತ್ರಿಯವರು ಹೋಗುವಾಗ ತನ್ನ ಸೊಸೆಗೆ, ಸೊಸೆ ನೀನು ತುಂಬ ಹೆಮ್ಮೆ ಪಡುತ್ತಿದ್ದೀಯ. ಒಂದು ದಿನ ನನ್ನ ಹೆಣ್ಣು ಮಕ್ಕಳು ನಿನ್ನ ಹೆಮ್ಮೆಯನ್ನು ಛಿದ್ರಗೊಳಿಸುತ್ತಾರೆ. ನೀನು ಊಹಿಸಿರದ ಯಶಸ್ಸಿನ ಉತ್ತುಂಗವನ್ನು ಅವರು ತಲುಪುತ್ತಾರೆ. ಗಾಯತ್ರಿಯವರ ಮಾತುಗಳನ್ನು ಕೇಳಿ ಸೊಸೆ ನಗಲು ಪ್ರಾರಂಭಿಸುತ್ತಾಳೆ. ಸರಿ, ನಿನ್ನ ಹೆಣ್ಣು ಮಕ್ಕಳಿಗೆ ಗುಡಿಸುವುದು ಮತ್ತು ಮುಸುರೆ ತಿಕ್ಕುವುದು ಬಿಟ್ಟು ಬೇರೆ ಏನು ಗೊತ್ತು? ಅವರು ಯಾರದಾದರೂ ಮನೆಗೆ ಹೋಗಿ ಅದೇ ಕೆಲಸ ಮಾಡಬೇಕು ಎಂದು ಹೇಳುತ್ತಾಳೆ. ಅವರಿಗೆ ಯಾವುದೇ ಕೆಲಸ ಗೊತ್ತಿಲ್ಲ.
ಕಸ ಗುಡಿಸಿ ಪಾತ್ರೆ ತೊಳೆಯುವುದರಿಂದ ಅವರ ಬದುಕು ಬದಲಾಗಲು ಸಾಧ್ಯವಾಗುತ್ತದೆಯೇ ಮತ್ತು ಅವರು ನನ್ನ ಸಮಾನರಾಗುತ್ತಾರೆಯೇ? ಸೊಸೆಯ ಮಾತಿಗೆ ಏನೂ ಹೇಳದೆ ಗಾಯತ್ರಿ ತಮ್ಮ ವಸ್ತುಗಳನ್ನು ತೆಗೆದುಕೊಂಡು ಅವಳ ಹೆಣ್ಣು ಮಕ್ಕಳನ್ನು ಮನೆಯಿಂದ ಹೊರಗೆ ಕರೆದುಕೊಂಡು ಬಂದು, ಇನ್ನು ಮುಂದೆ ಎಂದಿಗೂ ನಿನ್ನ ಮನೆಗೆ ಕಾಲು ಇಡುವುದಿಲ್ಲ ಎಂದು ಮಗನಿಗೆ ಹೇಳಿದರು. ಮಗ ತಲೆ ಬಾಗಿಸಿ ಒಳಗೆ ಹೋಗುತ್ತಾನೆ. ಗಾಯತ್ರಿ ಮತ್ತು ಅವಳ ಹೆಣ್ಣು ಮಕ್ಕಳಿಗೆ ಇದು ತುಂಬಾ ಕೆಟ್ಟ ಸಮಯವಾಗಿತ್ತು. ಅತ್ಯಂತ ನೋವಿನ ಸಂಗತಿ ಎಂದರೆ ಇದೆಲ್ಲವೂ ತನ್ನ ಮಗನ ಕಣ್ಣು ಮುಂದೆಯೇ ನಡೆದಿತ್ತು. ಆದರೂ ಅವನು ಮೌನವಾಗಿ ನೋಡುತ್ತಾ ನಿಂತಿದ್ದನು. ಗಾಯತ್ರಿ ತನ್ನ ಮಗನ ವರ್ತನೆಯಿಂದ ತುಂಬಾ ದುಃಖಿತಳಾಗಿದ್ದಳು. ಆದರೆ ಅವಳು ಏನು ಮಾಡಲು ಸಾಧ್ಯ? ಅವನಿಗೆ ತನ್ನ ತಾಯಿ ಮತ್ತು ತಂಗಿಯರು ಕಾಣುತ್ತಿರಲಿಲ್ಲ. ಗಾಯತ್ರಿ ತನ್ನ ನಾಲ್ಕು ಹೆಣ್ಣು ಮಕ್ಕಳೊಂದಿಗೆ ರಸ್ತೆ ಪಕ್ಕದಲ್ಲಿರುವ ಮರದ ಕೆಳಗೆ ಕುಳಿತುಕೊಂಡರು. ಅವಳ ಸಣ್ಣ ಮಗಳು ಮೇಘ ಅಳಲು ಪ್ರಾರಂಭಿಸುತ್ತಾಳೆ ಮತ್ತು ಅಮ್ಮ, ನಾವು ಈಗ ಎಲ್ಲಿ ಹೋಗಬೇಕು? ಎಲ್ಲಿ ವಾಸಿಸಬೇಕು? ನಾವು ಇಲ್ಲಿ ಈ ಮರದ ಕೆಳಗೆ ವಾಸಿಸಬೇಕೇ ಎಂದು ಕೇಳುತ್ತಾಳೆ. ಮಗಳ ಮಾತುಗಳನ್ನು ಕೇಳಿ ಗಾಯತ್ರಿ ನಾಲ್ವರು ಮಕ್ಕಳನ್ನು ಅಪ್ಪಿಕೊಳ್ಳುತ್ತಾಳೆ. ಇಲ್ಲ ಮಗಳೇ, ಒಂದು ದಿನ ನಮಗೂ ಸ್ವಂತ ಮನೆ ಸಿಗುತ್ತದೆ. ನಾವು ನಮ್ಮ ಮನೆಯಲ್ಲಿ ಹೆಮ್ಮೆಯಿಂದ ಬದುಕುತ್ತೇವೆ. ನಮಗೆ ಎಲ್ಲ ಸೌಕರ್ಯಗಳು ಇರುತ್ತವೆ. ಯಾವುದೇ ಕೊರತೆ ಇರುವುದಿಲ್ಲ. ನಾವು ಕೆಲವು ದಿನಗಳವರೆಗೆ ಕಠಿಣ ಪರಿಸ್ಥಿತಿಯೊಂದಿಗೆ ಬದುಕಬೇಕಾಗುತ್ತದೆ. ಈ ದಿನಗಳು ನಾವು ದಾಟಲೇಬೇಕು. ಎಲ್ಲರ ಜೀವನದಲ್ಲೂ ಏರಿಳಿತಗಳು ಇರುತ್ತವೆ. ನಾವು ಈಗ ಒಳ್ಳೆಯ ಸಮಯವನ್ನು ಕಳೆಯುತ್ತಿಲ್ಲ. ದೇವರು ನಮ್ಮನ್ನು ಪರೀಕ್ಷಿಸುತ್ತಿದ್ದಾನೆ. 6 ತಿಂಗಳ ಹಿಂದೆ ನಿಮ್ಮ ತಂದೆ ನಮ್ಮನ್ನು ತೊರೆದರು ಮತ್ತು ಈಗ ನಿಮ್ಮ ಸಹೋದರ ಕೂಡ ನಮ್ಮನ್ನು ತೊರೆದಿದ್ದಾನೆ. ಆದ್ದರಿಂದ ಈ ದಿನಗಳು ಸಹ ಕಳೆದು ಹೋಗುತ್ತವೆ. ಒಂದು ದಿನ ನಮ್ಮ ಸಮಯ ಹೀಗೆ ಬರುತ್ತದೆ. ಈ ರೀತಿಯಾಗಿ ಗಾಯತ್ರಿ ತಮ್ಮ ಮಕ್ಕಳನ್ನು ಪ್ರೋತ್ಸಾಹಿಸಿದರು. ಗಾಯತ್ರಿ ಧೈರ್ಯದಿಂದಾಗಿ ಅವಳ ಹಿರಿಯ ಮಗಳು ಗೌರಿ ತುಂಬಾ ಧೈರ್ಯಶಾಲಿಯಾದಳು. ಸಂಜೆ ಹೊತ್ತಿಗೆ ಎಲ್ಲರಿಗೂ ಹಸಿವಾಗಲು ಪ್ರಾರಂಭಿಸಿತು. ಅಮ್ಮ, ನಮಗೆ ಹಸಿವಾಗುತ್ತಿದೆ ಎಂದರು. ಆಗ ಗಾಯತ್ರಿ ತಿರುಗಿ ನೋಡಿ, ಇಲ್ಲಿ ನಮಗೆ ಏನೂ ಕಾಣುತ್ತಿಲ್ಲ ಎಂದು ಹೇಳಿದರು. ಅವರ ಮಗ ಅವರನ್ನು ನಗರಕ್ಕೆ ಕರೆದು ತಂದಾಗಿನಿಂದ ಅವನು ಅವರನ್ನು ಹೊರಗೆ ಎಲ್ಲಿಯೂ ಕರೆದುಕೊಂಡು ಹೋಗಿರಲಿಲ್ಲ. ಆದ್ದರಿಂದ ನಗರ ಅವರಿಗೆ ಅಪರಿಚಿತವಾಗಿ ಕಾಣುತ್ತಿತ್ತು. ಅವರು ಹೀಗೆ ನಡೆದುಕೊಂಡು ಹೋಗುವಾಗ ಗಂಟೆಯ ಶಬ್ದ ಕೇಳಿಸಿತು. ಆಗ ಅವರು ಅಲ್ಲಿ ಹತ್ತಿರದಲ್ಲಿ ದೇವಸ್ಥಾನವಿದೆ ಎಂದು ಅವರು ಅಲ್ಲಿಗೆ ಹೋಗೋಣ, ನಮಗೆ ಅಲ್ಲಿ ತಿನ್ನಲು ಏನಾದರೂ ಸಿಗಬಹುದು. ಗಾಯತ್ರಿ ತನ್ನ ಹೆಣ್ಣು ಮಕ್ಕಳೊಂದಿಗೆ ದೇವಸ್ಥಾನದ ಕಡೆ ಹೊರಟರು. ಅವರು ಅಲ್ಲಿ ತಲುಪಿದಾಗ ದೇವರ ದಯೆಯಿಂದ ದೇವಸ್ಥಾನದಲ್ಲಿ ಪ್ರಸಾದ ವಿತರಣೆ ಮಾಡುತ್ತಿದ್ದರು. ಗಾಯತ್ರಿ ತಮ್ಮ ಮಕ್ಕಳೊಂದಿಗೆ ಹೊಟ್ಟೆ ತುಂಬ ಪ್ರಸಾದವನ್ನು ತಿಂದರು. ದೇವರಿಗೆ ಧನ್ಯವಾದವನ್ನು ಅರ್ಪಿಸುತ್ತಾ, ದೇವರು ಇಂದು ನಮ್ಮನ್ನು ಉಪವಾಸ ಮಲಗಲು ಬಿಡಲಿಲ್ಲ ಎಂದುಕೊಂಡರು. ಅವರು ಅಲ್ಲೇ 2 ದಿನ ದೇವಸ್ಥಾನದಲ್ಲಿ ಉಳಿದುಕೊಂಡು ಪ್ರಸಾದವನ್ನು ತಿನ್ನುತ್ತಾರೆ. ಆದರೆ ನಂತರ ಅವರು ತನ್ನ ಹೆಣ್ಣು ಮಕ್ಕಳಿಗೆ, ನಾವು ಇಲ್ಲಿ ಹೆಚ್ಚು ಕಾಲ ಇರಲು ಸಾಧ್ಯವಿಲ್ಲ. ನಾವು ಏನಾದರೂ ಕೆಲಸ ಮಾಡಬೇಕು. ಅದರಿಂದ ಹಣ ಸಂಪಾದಿಸಲು ಮತ್ತು ನಮ್ಮ ತಲೆಯ ಮೇಲೆ ಸೂರು ಕಟ್ಟಿಕೊಳ್ಳಲು ಸಾಧ್ಯವಾಗುತ್ತದೆ. ಕಠಿಣ ಪರಿಶ್ರಮದಿಂದ ಮಾತ್ರ ನಮಗೆ ದಿನಕ್ಕೆ 2 ಹೊತ್ತು ಊಟ ಸಿಗುತ್ತದೆ ಎಂದು ಹೇಳುತ್ತಾರೆ. ಆದರೆ ಅಮ್ಮ, ನಮ್ಮ ಬಳಿ ಒಂದು ಪೈಸೆನೂ ಇಲ್ಲ ಮತ್ತು ಹಣವಿಲ್ಲದೆ ನಾವು ಏನನ್ನು ಮಾಡಲು ಸಾಧ್ಯ ಎಂದು ಹೆಣ್ಣು ಮಕ್ಕಳು ಕೇಳಿದರು. ನಂತರ ಗಾಯತ್ರಿ ತನ್ನ ಕಿವಿ ಓಲೆಯನ್ನು ತೆಗೆದು ಗೌರಿಗೆ ಕೊಟ್ಟು, ಮಗಳೇ, ನಾವು ಈ ಚಿನ್ನದ ಕಿವಿ ಓಲೆಯನ್ನು ಮಾರೋಣ. ನಿಜ ಹೇಳಬೇಕೆಂದರೆ ನಿಮ್ಮ ತಂದೆ ಇವುಗಳನ್ನು ಪ್ರೀತಿಯಿಂದ ನನಗೆ ಕೊಟ್ಟಿದ್ದರು. ಅವುಗಳನ್ನು ಮಾರಲು ನನಗೆ ಇಷ್ಟವಿಲ್ಲ. ಆದರೆ ನಾನು ಏನು ಮಾಡಲು ಸಾಧ್ಯ? ನನ್ನ ಹೆಣ್ಣು ಮಕ್ಕಳಿಗಿಂತ ನನಗೆ ಏನೂ ಮುಖ್ಯವಲ್ಲ. ಆದರೆ ಅವುಗಳನ್ನು ಎಲ್ಲಿ ಮಾರಬೇಕೆಂದು ನಮಗೆ ತಿಳಿದಿಲ್ಲ. ಅಷ್ಟರಲ್ಲಿ ಒಬ್ಬ ಸೇಠ್ ಅವರು ತಮ್ಮ ಹೆಂಡತಿಯೊಂದಿಗೆ ಮೆಟ್ಟಿಲು ಇಳಿದುಕೊಂಡು ಬರುತ್ತಿದ್ದರು. ಗಾಯತ್ರಿ ಅವರ ಬಳಿ ಹೋಗಿ ಕೈ ಮುಗಿದು, ಸರ್, ನೀವು ತುಂಬಾ ಶ್ರೀಮಂತರಂತೆ ಕಾಣುತ್ತಿದ್ದೀರಿ. ನನಗೆ ಸ್ವಲ್ಪ ಹಣ ಬೇಕು. ನೀವು ನನ್ನ ಚಿನ್ನದ ಕಿವಿ ಓಲೆಯನ್ನು ಖರೀದಿಸುತ್ತೀರಾ? ನಿಜವಾದ ಚಿನ್ನ. ನೀವು ಬಯಸಿದರೆ ಅವುಗಳನ್ನು ಪರೀಕ್ಷೆ ಮಾಡಬಹುದು. ಪ್ರತಿಯಾಗಿ ನನಗೆ ಸರಿಯಾದ ಬೆಲೆಯನ್ನು ನೀಡಿ. ಅವರು ತುಂಬಾ ದಯಾಳು ಆಗಿದ್ದರು. ಆದ್ದರಿಂದ ಅವರು, ನೀವು ಈ ಕಿವಿ ಓಲೆಗಳನ್ನು ಏಕೆ ಮಾರಾಟ ಮಾಡುತ್ತಿದ್ದೀರಿ? ಅದಕ್ಕೆ ಗಾಯತ್ರಿ ಅವರು, ನಾನು ಅಸಹಾಯಕಳು ಸರ್. ನನಗೆ ನಾಲ್ಕು ಜನ ಮಕ್ಕಳ ಜವಾಬ್ದಾರಿ ಇದೆ. ಆದ್ದರಿಂದ ನಾನು ಮಾರಾಟ ಮಾಡಬೇಕಾಗಿದೆ ಎಂದು ಹೇಳುತ್ತಾ ಗಾಯತ್ರಿ ಅವರು ಅಳತೊಡಗಿದರು. ಆಗ ಅವರು ಕೇಳಿದರು, ನಿಮ್ಮ ಮಕ್ಕಳು ಎಲ್ಲಿದ್ದಾರೆ? ದೇವಾಲಯದ ಮೆಟ್ಟಿಲುಗಳ ಮೇಲೆ ಕುಳಿತಿದ್ದ ನಾಲ್ಕು ಹೆಣ್ಣು ಮಕ್ಕಳ ಕಡೆ ಕೈ ಮಾಡಿ ತೋರಿಸಿದರು. ಆಗ ಅವರು, ಈ ಹಣದಿಂದ ನೀನು ಏನು ಮಾಡುತ್ತೀರಿ? ಇಷ್ಟು ಹಣ ಕೆಲವೇ ದಿನಗಳಲ್ಲಿ ಮುಗಿಯುತ್ತದೆ. ಗಾಯತ್ರಿ ಹೇಳಿದಳು, ನಾನು ಒಂದು ತರಕಾರಿ ಅಂಗಡಿಯನ್ನು ಹಾಕಿಕೊಳ್ಳುತ್ತೇನೆ. ನನ್ನ ಹೆಣ್ಣು ಮಕ್ಕಳೊಂದಿಗೆ ತರಕಾರಿ ಮಾರಾಟ ಮಾಡುತ್ತೇನೆ. ಅವರು ಗಾಯತ್ರಿ ಅವರ ಅಸಹಾಯಕತೆಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅವಳ ಕಿವಿ ಓಲೆಯನ್ನು ಖರೀದಿಸಲು ಒಪ್ಪಿಕೊಂಡರು ಮತ್ತು ಪ್ರತಿಯಾಗಿ ಅವಳಿಗೆ 25,000 ರೂಪಾಯಿಗಳನ್ನು ನೀಡಿದರು. ಮತ್ತೆ ಅವರು 2 ದಿನಗಳ ನಂತರ ದೇವಸ್ಥಾನಕ್ಕೆ ಬಂದಾಗ ಗಾಯತ್ರಿ ದೇವಸ್ಥಾನದ ಬಳಿ ತರಕಾರಿ ಅಂಗಡಿಯನ್ನು ಇಟ್ಟಿದ್ದರು. ಅದರಲ್ಲಿ ತಾಜಾ ತರಕಾರಿಗಳನ್ನು ಇಡಲಾಗಿತ್ತು ಮತ್ತು ಅವರ ಹೆಣ್ಣು ಮಕ್ಕಳೊಂದಿಗೆ ತರಕಾರಿಗಳನ್ನು ಮಾರುತ್ತಿದ್ದಳು. ಗಾಯತ್ರಿ ಅವರ ಪ್ರಾಮಾಣಿಕತೆಯನ್ನು ನೋಡಿ ಅವನ ಹೆಂಡತಿ ಮತ್ತು ಅವರು ಅವಳ ಬಳಿ ಹೋಗುತ್ತಾರೆ. ಅವರು ನೋಡಿದ ಗಾಯತ್ರಿ, ನಿಮಗೆ ಯಾವ ತರಕಾರಿ ಬೇಕು ಸರ್? ನೀವು ನಮಗೆ ತುಂಬಾ ಉಪಕಾರ ಮಾಡಿದ್ದೀರಿ. ನಾವು ನಿಮಗೆ ಒಳ್ಳೆಯ ತರಕಾರಿಗಳನ್ನು ನೀಡುತ್ತೇವೆ. ಅದಕ್ಕೆ ಸೇಠ್ ಅವರು, ಇಲ್ಲ, ನಾವು ತರಕಾರಿಗಳನ್ನು ತೆಗೆದುಕೊಳ್ಳಲು ಬಂದಿಲ್ಲ. ನಿಮ್ಮಲ್ಲಿ ಏನೋ ಕೇಳಲು ಬಂದಿದ್ದೇವೆ. ನಿನಗೆ ಯಾವುದೇ ಅಭ್ಯಂತರವಿಲ್ಲದಿದ್ದರೆ ನೀವು ನಮ್ಮ ಮನೆಗೆ ಬಂದು ನಿಮ್ಮ ಹೆಣ್ಣು ಮಕ್ಕಳೊಂದಿಗೆ ಇರಬಹುದೇ? ವಾಸ್ತವವಾಗಿ ನಾವು ದೊಡ್ಡ ಮನೆಯಲ್ಲಿ ಇಬ್ಬರೇ ವಾಸಿಸುತ್ತಿದ್ದೇವೆ. ನಮಗೆ ಮಕ್ಕಳಿಲ್ಲ. ನಮ್ಮ ಮದುವೆಯಾಗಿ 50 ವರ್ಷಗಳಾಗಿವೆ. ಖಾಲಿ ಮನೆ ನಮಗೆ ಬೇಸರ ತರುತ್ತಿದೆ. ನಮಗೆ ಹಣದ ಕೊರತೆ ಇಲ್ಲ. ಆದರೆ ಮಾತನಾಡಲು ಯಾರೂ ಇಲ್ಲ.
ನಿಮಗೆ ನಾವು ಬೇಕು ಮತ್ತು ನಮಗೆ ನಿಮ್ಮಂತ ಪ್ರಾಮಾಣಿಕ ಜನರು ಬೇಕು. ಆಗ ಗಾಯತ್ರಿ ಅವರು ಹೇಳುತ್ತಾರೆ, ಸರ್, ನಾವು ಯಾವುದೇ ಕೆಲಸ ಮಾಡದೆ ನಿಮ್ಮ ಮನೆಯಲ್ಲಿ ಉಚಿತವಾಗಿ ವಾಸಿಸಲು ಸಾಧ್ಯವಿಲ್ಲ. ನಿಮ್ಮ ಮನೆಯಲ್ಲಿ ಏನಾದರೂ ಕೆಲಸ ಮಾಡಬೇಕಾದರೆ ಮತ್ತು ಆ ಕೆಲಸಕ್ಕೆ ನೀವು ನಮಗೆ ಹಣ ನೀಡಿದರೆ ನಾವು ನಿಮ್ಮ ಮನೆಯಲ್ಲಿ ಇರಲು ಸಾಧ್ಯವಾಗುತ್ತದೆ. ಇದನ್ನು ಕೇಳಿ ಸೇಠ್ ಮತ್ತು ಅವರ ಪತ್ನಿ ತುಂಬಾ ಸಂತೋಷಪಟ್ಟರು. ನಿಜವಾಗಿಯೂ ಗಾಯತ್ರಿ ಮತ್ತು ಅವರ ಹೆಣ್ಣು ಮಕ್ಕಳು ತುಂಬಾ ಪ್ರಾಮಾಣಿಕರು ಮತ್ತು ಸ್ವಾಭಿಮಾನಿಗಳು. ಅವರು ಹೆಮ್ಮೆ ಪಡುತ್ತಾರೆ. ಅವರಿಗೆ ಉಚಿತ ಆಹಾರ ಮತ್ತು ವಸತಿ ಸಿಗುತ್ತಿತ್ತು. ಆದರೆ ಅವರು ಅದನ್ನು ಸ್ವೀಕರಿಸಲಿಲ್ಲ. ಆಗ ಸೇಠ್ ಹೇಳುತ್ತಾರೆ, ನನ್ನ ಮನೆ ತುಂಬಾ ದೊಡ್ಡದಾಗಿದೆ ಮತ್ತು ಅಲ್ಲಿ ಬಹಳಷ್ಟು ಕೆಲಸವಿದೆ. ನಮ್ಮ ಮನೆಯ ಅಡುಗೆಯವರು ಕೂಡ ಕೆಲಸ ಬಿಟ್ಟಿದ್ದಾರೆ. ನನ್ನ ಹೆಂಡತಿಗೆ ಅಡುಗೆ ಮಾಡಲು ತುಂಬಾ ತೊಂದರೆಯಾಗಿದೆ. ನೀವು ಅಡುಗೆ ಮಾಡಿದರೆ ಪ್ರತಿ ತಿಂಗಳು 10,000 ಕೊಡುತ್ತೇನೆ. ನಮಗೆ ಅಡುಗೆ ಮಾಡುವುದು ಮತ್ತು ಸ್ವಚ್ಛಗೊಳಿಸುವುದು ಹೇಗೆ ಎಂದು ಹೇಳಿಕೊಡುತ್ತೇವೆ. ನೀವು ನಮ್ಮ ಮನೆಗೆ ಬಂದು ವಾಸಿಸಬಹುದು. ಗಾಯತ್ರಿ ಬಹಳ ಯೋಚಿಸಿದ ನಂತರ ತನ್ನ ಹೆಣ್ಣು ಮಕ್ಕಳ ಕಡೆ ತಿರುಗುತ್ತಾಳೆ. ಹಿರಿಯ ಮಗಳು ಗೌರಿ, ಅಮ್ಮ, ನಮಗೆ ಕೆಲಸ ಮತ್ತು ವಾಸಿಸಲು ಸೂರು ಸಿಗುತ್ತಿದೆ ಎಂದರೆ ಸೇಠ್ ಅವರ ಮನೆಗೆ ಹೋಗುವುದರಲ್ಲಿ ಯಾವುದೇ ತಪ್ಪಿಲ್ಲ. ಏಕೆಂದರೆ ನಾವು ಅಲ್ಲೇ ವಾಸಿಸುತ್ತೇವೆ ಮತ್ತು ಕೆಲಸ ಮಾಡುತ್ತೇವೆ ಮತ್ತು ಪ್ರತಿ ತಿಂಗಳು ನಮಗೆ ಹಣ ಸಿಗುತ್ತದೆ. ನಂತರ ಗಾಯತ್ರಿ ಕೂಡ ಒಪ್ಪಿಕೊಂಡು ಸೇಠ್ ಅವರ ಬಳಿ ಬಂದು, ಇವತ್ತಲ್ಲದಿದ್ದರೂ ನಾಳೆಯಿಂದ ನಾವು ನಿಮ್ಮ ಮನೆಗೆ ಬರುತ್ತೇವೆ. ಎಲ್ಲಿಗೆ ಬರಬೇಕೆಂದು ಹೇಳಿ. ಆಗ ಸೇಠ್ ಅವರು, ಸರಿ, ನಾಳೆ ನಾವೇ ನಿಮ್ಮನ್ನು ಕರೆದುಕೊಂಡು ಹೋಗಲು ಬರುತ್ತೇವೆ ಎಂದು ಹೇಳಿ ಅವರು ಹೋದರು. ನಂತರ ಗಾಯತ್ರಿಯವರ ಸೊಸೆ ಮತ್ತು ಮಗ ಕೂಡ ದೇವಸ್ಥಾನಕ್ಕೆ ಬರುತ್ತಾರೆ. ಅವರಲ್ಲಿ ಗಾಯತ್ರಿ ಮತ್ತು ಅವರ ನಾಲ್ವರು ಹೆಣ್ಣು ಮಕ್ಕಳು ತರಕಾರಿ ಅಂಗಡಿ ಹಾಕಿಕೊಂಡಿರುವುದನ್ನು ನೋಡುತ್ತಾರೆ. ಮೊದಲಿಗೆ ಅವರ ಸೊಸೆ ಅವರನ್ನು ನೋಡಿ ಜೋರಾಗಿ ನಗುತ್ತಾಳೆ. ನಂತರ ನಿಮ್ಮ ತಾಯಿ ಮತ್ತು ನಿಮ್ಮ ತಂಗಿಯರ ಸ್ಥಿತಿ ಹೀಗಿದೆ. ನೀವು ಯಾರದೋ ಮನೆಯಲ್ಲಿ ಗುಡಿಸುತ್ತಿರಬೇಕು ಅಥವಾ ಪಾತ್ರೆ ತೊಳೆಯುತ್ತಿರಬೇಕು ಎಂದು ನಾನು ಭಾವಿಸಿದ್ದೆ. ಆದರೆ ನೀವು ಬೀದಿಯಲ್ಲಿ ತರಕಾರಿ ಮಾರುತ್ತೀರಿ ಎಂದು ನಾನು ಭಾವಿಸಿರಲಿಲ್ಲ. ನಿಮ್ಮನ್ನು ನನ್ನ ಸ್ನೇಹಿತರಿಗೆ ಅಥವಾ ನನ್ನ ಕುಟುಂಬಕ್ಕೆ ಪರಿಚಯಿಸದಿರುವುದು ಒಳ್ಳೆಯದೇ ಆಯಿತು. ಇಲ್ಲದಿದ್ದರೆ ಅವರು ನಿಮ್ಮನ್ನು ತರಕಾರಿ ಮಾರಲು ಕಳಿಸಿದ್ದೇನೆ ಎಂದು ಆಡಿಕೊಂಡು ನಗುತ್ತಿದ್ದರು. ಆಗ ಗಾಯತ್ರಿ ಅವರು ಸೊಸೆ, ನಾನು ಕೂಡ ತರಕಾರಿಗಳನ್ನು ಮಾರಾಟ ಮಾಡುತ್ತಿದ್ದೇನೆಂದರೆ ಅದಕ್ಕೆ ನೀವೇ ಜವಾಬ್ದಾರರು. ಏಕೆಂದರೆ ನಾನು ನಿಮ್ಮಿಬ್ಬರ ಸಲಹೆ ಮೇರೆಗೆ ಹಳ್ಳಿಯಲ್ಲಿರುವ ಭೂಮಿ ಮತ್ತು ಮನೆಯನ್ನು ಮಾರಿದೆ. ಆದರೆ ನಗರಕ್ಕೆ ಬಂದ ಮೇಲೆ ನನ್ನ ಮಗ ಇಷ್ಟೊಂದು ಸ್ವಾರ್ಥಿಯಾಗುತ್ತಾನೆಂದು ನಾನು ತಿಳಿದಿರಲಿಲ್ಲ. ಹಳ್ಳಿಯಲ್ಲಿ ಮನೆ ಮತ್ತು ಜಮೀನು ಇದ್ದಿದ್ದರೆ ನಾವು ಅಲ್ಲಿಗೆ ಹೋಗುತ್ತಿದ್ದೆವು. ನಮ್ಮಿಂದ ಎಲ್ಲವೂ ಕಸಿದುಕೊಂಡು ನಮ್ಮನ್ನು ಮನೆಯಿಂದ ಹೊರಗೆ ಕಳಿಸಿದ್ದೀರಿ. ಆದರೆ ಒಂದು ದಿನ ನಮ್ಮ ಪರಿಸ್ಥಿತಿ ಖಂಡಿತವಾಗಿಯೂ ಬದಲಾಗುತ್ತದೆ. ಇವತ್ತು ನೀನು ನನ್ನನ್ನು, ನನ್ನ ಹೆಣ್ಣು ಮಕ್ಕಳನ್ನು ಗೇಲಿ ಮಾಡುತ್ತಿದ್ದೀಯಾ, ಆದರೆ ಒಂದು ದಿನ ನನ್ನ ಹೆಣ್ಣು ಮಕ್ಕಳು ನಿನ್ನಂತೆ ನಿಲ್ಲುತ್ತಾರೆ. ಇದನ್ನು ಕೇಳಿ ಸೊಸೆ ಮತ್ತೆ ನಗುತ್ತಾ, ಏನು ತಮಾಷೆ ಮಾಡುತ್ತಿದ್ದೀಯಾ ಅತ್ತೆ? ನಿಮ್ಮ ಹೆಣ್ಣು ಮಕ್ಕಳು ಮತ್ತು ನೀವು ತರಕಾರಿ ಬಂಡಿಯ ಮೇಲೆ ನಿಂತು ಹಿಂದಿನ ಕಾಲದಲ್ಲಿದ್ದ ಸ್ಥಿತಿಯೇ ಇದ್ದೀರಾ. ನಿಮ್ಮನ್ನು ಇಲ್ಲಿಂದ ದೂರ ಸರಿಸಿದ ನಂತರ ನೋಡಿ ಎಂದು ಹೇಳುತ್ತಾ ಮಗ ಮತ್ತು ಸೊಸೆ ತರಕಾರಿಗಳನ್ನು ಎಸೆಯುತ್ತಾರೆ. ಗೌರಿ, ಮೇಘ ಮತ್ತು ಶುಭ ಅವರನ್ನು ತಡೆಯಲು ಪ್ರಯತ್ನಿಸುತ್ತಾರೆ. ಆದರೆ ಇಬ್ಬರು ತರಕಾರಿಗಳನ್ನು ಎಸೆದ ನಂತರ ತಮ್ಮ ಕಾರಿನಲ್ಲಿ ಹೊರಟು ಹೋಗುತ್ತಾರೆ. ಆದರೆ ಇಂದು ಗಾಯತ್ರಿ ಮತ್ತು ಅವರ ಹೆಣ್ಣು ಮಕ್ಕಳ ಕಣ್ಣಲ್ಲಿ ನೀರು ಇರಲಿಲ್ಲ. ಆದರೆ ಅವರ ಹೃದಯದಲ್ಲಿ ಒಂದು ಆಸೆ ಜಾಗೃತವಾಗಿತ್ತು. ಮುಂದೊಂದು ದಿನ ನಾವು ಮಹಾನ್ ವ್ಯಕ್ತಿ ಎಂದು ಸಾಬೀತುಪಡಿಸುತ್ತೇವೆ. ಬಹಳಷ್ಟು ಹಣ ಸಂಪಾದಿಸಬೇಕು ಮತ್ತು ನನ್ನ ಅಣ್ಣನಿಗೆ, ಅತ್ತಿಗೆಗೆ ಹಣ ಸಂಪಾದಿಸುವುದು ಅಷ್ಟು ಕಷ್ಟದ ಕೆಲಸವಲ್ಲ ಎಂದು ತೋರಿಸಬೇಕು. ನಾವು ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡುತ್ತೇವೆ, ಆದರೆ ನಮ್ಮ ತಾಯಿಯನ್ನು ಎಂದಿಗೂ ತಲೆಬಾಗಲು ಬಿಡುವುದಿಲ್ಲ ಎಂದು ತಮ್ಮಲ್ಲಿ ಸಮಾಧಾನ ಮಾಡಿಕೊಂಡರು. ಅಮ್ಮ, ಚಿಂತಿಸಬೇಡಿ, ನಾವು ಎಲ್ಲವನ್ನೂ ನೋಡಿಕೊಳ್ಳುತ್ತೇವೆ. ಬೆಳಿಗ್ಗೆ ಗಾಯತ್ರಿ ತನ್ನ ಮಕ್ಕಳೊಂದಿಗೆ ದೇವಸ್ಥಾನದ ಬಳಿ ಕುಳಿತಿದ್ದರು. ಆಗ ಸೇಠ್ ಮತ್ತು ಅವರ ಪತ್ನಿ ಅವಳನ್ನು ಕರೆದುಕೊಂಡು ಹೋಗಲು ಬಂದರು ಮತ್ತು ದೇವರ ದರ್ಶನ ಪಡೆದ ನಂತರ ಅವರನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋದರು. ನಿಜಕ್ಕೂ ಸೇಠ್ ಅವರ ಮನೆ ತುಂಬಾ ದೊಡ್ಡದಾಗಿತ್ತು. ಅವರು ಗಾಯತ್ರಿ ಅವರಿಗೆ ತಮ್ಮ ಮನೆಯ ಹತ್ತಿರ ಒಂದು ಮನೆಯಲ್ಲಿ ಉಳಿದುಕೊಳ್ಳುವ ವ್ಯವಸ್ಥೆಯನ್ನು ಮಾಡಿಕೊಟ್ಟರು. ಒಂದು ದಿನ ಗಾಯತ್ರಿ ಅವರ ಇಬ್ಬರು ಮಕ್ಕಳು ಮನೆ ಕೆಲಸವನ್ನು ಮುಗಿಸಿದ ನಂತರ ಹರಿದ ಹಳೆಯ ಪುಸ್ತಕಗಳಿಂದ ಏನಾದರೂ ಓದಲು ಪ್ರಯತ್ನಿಸುತ್ತಿದ್ದರು. ಆಗ ಅವರು, ಮಗಳೇ, ನೀನು ಏನು ಓದುತ್ತಿದ್ದೀಯಾ? ಅದರಲ್ಲಿ ಒಬ್ಬಳು, ಏನೂ ಇಲ್ಲ, ಅವಳು ತನ್ನ ಹಳೆಯ ಪುಸ್ತಕಗಳನ್ನು ಓದುತ್ತಿದ್ದಾಳೆ. ಪುಸ್ತಕ ಓದುವುದೆಂದರೆ ಅವಳಿಗೆ ತುಂಬಾ ಇಷ್ಟ. ಆದರೆ ಅವಳು ತನ್ನ ಅಧ್ಯಯನವನ್ನು ಅರ್ಧಕ್ಕೆ ಬಿಟ್ಟಳು. ಆಗ ಸೇಠ್ ಅವರು ಹೇಳಿದರು, ನಿನಗೆ ಓದುವುದರಲ್ಲಿ ಆಸಕ್ತಿ ಇದೆಯೇ? ನೀನು ನನಗೆ ಹೇಳು, ನಾಳೆಯಿಂದ ನಾನು ನಿನ್ನನ್ನು ಒಂದು ಒಳ್ಳೆಯ ಕಾಲೇಜಿಗೆ ಸೇರಿಸುತ್ತೇನೆ. ನಿನ್ನನ್ನು ಅಷ್ಟೇ ಅಲ್ಲ, ನಾನು ನಾಲ್ವರು ಸೋದರಿಯರನ್ನು ಕಾಲೇಜಿಗೆ ಮತ್ತು ಶಾಲೆಗೆ ಸೇರಿಸುತ್ತೇನೆ. ಅವರ ಮಾತುಗಳನ್ನು ಕೇಳಿ ನಾಲ್ಕು ಹೆಣ್ಣು ಮಕ್ಕಳ ಕಣ್ಣಲ್ಲಿ ನೀರು ತುಂಬಿದವು. ನಂತರ ಅವರು ಮನೆ ಕೆಲಸವನ್ನು ಎಲ್ಲ ಮುಗಿಸಿ ಕಷ್ಟಪಟ್ಟು ಓದುವುದನ್ನು ಮುಂದುವರಿಸಿದರು. ಗೌರಿಗೆ LLB ಮಾಡುವ ಕನಸಿತ್ತು ಮತ್ತು ಅವಳು ಶೀಘ್ರದಲ್ಲೇ ಅವಳು ತನ್ನ ಕನಸನ್ನು ನನಸಾಗಿಸಿಕೊಂಡಳು. ಎರಡನೇ ಮಗಳು ಮೇಘ ಓದುವುದರಲ್ಲಿ ತುಂಬಾ ಬುದ್ಧಿವಂತಳಾಗಿದ್ದಳು. ಅವಳು ಪೊಲೀಸ್ ಇಲಾಖೆಯಲ್ಲಿ ಅಧಿಕಾರಿಯಾದಳು. ಮೂರನೇ ಮಗಳಿಗೆ ಓದುವುದರಲ್ಲಿ ಹೆಚ್ಚು ಆಸಕ್ತಿ ಇರಲಿಲ್ಲ. ಆದ್ದರಿಂದ ಅವಳು ತನ್ನದೇ ಆದ ವ್ಯಾಪಾರವನ್ನು ಪ್ರಾರಂಭಿಸಲು ನಿರ್ಧರಿಸಿದಳು ಮತ್ತು ಅವಳು ಒಂದು ಸಣ್ಣ ಅಂಗಡಿಯನ್ನು ತೆರೆದಳು. ಕ್ರಮೇಣ ಅವಳ ವ್ಯಾಪಾರ ಬೆಳೆಯಲು ಪ್ರಾರಂಭಿಸಿತು ಮತ್ತು ಲಾಭವೂ ಚೆನ್ನಾಗಿ ಬರಲು ಪ್ರಾರಂಭಿಸಿತು. ನಾಲ್ಕನೇ ಮಗಳು ಯುಪಿಎಸ್ಸಿಗೆ ತಯಾರಿ ನಡೆಸುತ್ತಿದ್ದಳು. ಹೀಗೆ 6 ವರ್ಷಗಳು ಕಳೆದವು. 6 ವರ್ಷಗಳಲ್ಲಿ ಮನೋಜ್ ಮತ್ತು ರೇಖಾ ಅವರ ಜೀವನದಲ್ಲಿ ಬಹಳಷ್ಟು ಬದಲಾವಣೆಗಳಾಗಿದ್ದವು. ಮನೋಜ್ ಪಾಲುದಾರರಾಗಿದ್ದ ಅವರ ತಂದೆ ಹೃದಯಾಘಾತದಿಂದ ನಿಧನರಾಗಿದ್ದರು. ವ್ಯವಹಾರದ ಸಂಪೂರ್ಣ ಹೊರೆ ಈಗ ಮನೋಜ್ ಹೆಗಲ ಮೇಲೆ ಬಿದ್ದಿತ್ತು. ಆದರೆ ಅವನಿಗೆ ವ್ಯವಹಾರ ಹೇಗೆ ನಡೆಸಬೇಕೆಂದು ಅರ್ಥವಾಗಲಿಲ್ಲ. ಅದರ ಬಗ್ಗೆ ಏನೂ ಕಲಿಯಲು ಅವನು ಎಂದಿಗೂ ಪ್ರಯತ್ನಿಸಿರುವುದಿಲ್ಲ. ಅವನು ತನ್ನ ಹೆಂಡತಿಯ ತಂದೆಗೆ ಔಪಚಾರಿಕವಾಗಿ ಮಾತ್ರ ಬೆಂಬಲ ನೀಡಿದ್ದನು. ನಿಧಾನವಾಗಿ ಅವನ ವ್ಯವಹಾರವು ನಷ್ಟವನ್ನು ಅನುಭವಿಸಲು ಪ್ರಾರಂಭಿಸಿತು ಮತ್ತು ಒಂದು ದಿನ ಅವನ ಇಡೀ ವ್ಯವಹಾರವು ಮುಳುಗುವ ಅಂಚಿನಲ್ಲಿತ್ತು. ಇಂದು ರಾಯ್ ಸಾಹೇಬರ ವ್ಯವಹಾರವು ಹರಾಜಿಗೆ ಇಡುವ ದಿನವಾಗಿತ್ತು. ಇದು ಪಟ್ಟಣದಲ್ಲೆಲ್ಲ ಚರ್ಚೆಯಾಗಿತ್ತು. ಕೋಟ್ಯಾಂತರ ರೂಪಾಯಿಗಳನ್ನು ಬಿಡ್ ಮಾಡಬೇಕಾದ ಜನರಿಗೆ ನಿಗದಿತ ಸಮಯ ಮಿತಿಯನ್ನು ನಿಗದಿಪಡಿಸಲಾಗಿತ್ತು. ತನ್ನ ತಂದೆಯ ವ್ಯವಹಾರ ಮುಳುಗುವುದನ್ನು ನೋಡುವುದು ರೇಖಾಗೆ ಇಷ್ಟವಾಗಲಿಲ್ಲ. ಅದೇ ವ್ಯವಹಾರವನ್ನು ಉಳಿಸಲು ಮತ್ತು ಪುನರ್ನಿರ್ಮಿಸಲು ಅವಳ ಬಳಿ ಹಣವಿರಲಿಲ್ಲ. ಆದರೆ ಅವರು ಇಂದು ಅದನ್ನು ಮಾರಾಟ ಮಾಡದಿದ್ದರೆ ಅದು ಇನ್ನೂ ಹೆಚ್ಚಿನ ನಷ್ಟವನ್ನು ಉಂಟುಮಾಡುತ್ತಿತ್ತು. ತಮ್ಮ ಇಡೀ ಮನೆಯನ್ನು ಮಾರಿದರೂ ಅವರ ವ್ಯವಹಾರವು ಉಳಿಸಲು ಸಾಧ್ಯವಾಗಲಿಲ್ಲ. ಎಲ್ಲ ಆಭರಣಗಳನ್ನು ಸಹ ಕಳೆದುಕೊಂಡರು ಮತ್ತು ಕೊನೆಗೆ ಇಬ್ಬರೂ ಒಂದು ಸಣ್ಣ ಕೋಣೆಯಲ್ಲಿ ವಾಸಿಸಲು ಪ್ರಾರಂಭಿಸಿದರು. ಇಡೀ ಸಭಾಂಗಣವು ಜನರಿಂದ ತುಂಬಿತ್ತು. ಬೇರೆ ಬೇರೆ ಜನರು ಬೇರೆ ಬೇರೆ ಬಿಡ್ಗಳನ್ನು ಹಾಕಿದ್ದರು. ಬಿಡ್ಡಿಂಗ್ 1 ಕೋಟಿಯಿಂದ ಪ್ರಾರಂಭವಾಗಿತ್ತು ಮತ್ತು ನಂತರ ಒಬ್ಬ ವ್ಯಕ್ತಿ 1 ಕೋಟಿ 20 ಲಕ್ಷ ರೂಪಾಯಿಗಳ ಬಿಡ್ ಹಾಕಿದರು. ನಂತರ ಮಧ್ಯದಲ್ಲಿ ಇನ್ನೊಬ್ಬ ವ್ಯಕ್ತಿ ಎದ್ದು ನಿಂತು 1 ಕೋಟಿ 50 ಲಕ್ಷಕ್ಕೆ ಬಿಡ್ ಮಾಡಿದ. ಈಗ ಡೀಲ್ 1 ಕೋಟಿ 50 ಲಕ್ಷಕ್ಕೆ ಮುಗಿಯುವ ಹಂತದಲ್ಲಿದ್ದಾಗ ಹಿಂದೆ ಕುಳಿತಿದ್ದ ಹುಡುಗಿಯ ಧ್ವನಿ ಕೇಳಿಸಿತು. ಅವಳು 2 ಕೋಟಿಗೆ ಬಿಡ್ ಮಾಡಿದಳು. 2 ಕೋಟಿಗೆ ಬಿಡ್ ಮಾಡಿದ್ದನ್ನು ಎಲ್ಲರೂ ಕೇಳಿ ಎಲ್ಲರೂ 2 ಕೋಟಿ ವ್ಯವಹಾರವನ್ನು ಮಾಡುತ್ತಿರುವ ಆ ವ್ಯಕ್ತಿ ಯಾರು ಎಂದು ನೋಡುತ್ತಾರೆ. ಗೌರಿ 2 ಕೋಟಿ ರೂಪಾಯಿಗಳಿಗೆ ಬಿಡ್ ಮಾಡಿದ್ದ ತನ್ನ ತಾಯಿಯೊಂದಿಗೆ ಹಿಂದೆ ಕುಳಿತಿದ್ದಳು. ಈಗ ಬಿಡ್ 2 ಕೋಟಿಗೆ ಮುಗಿದಿದೆ. ನಂತರ ಔಪಚಾರಿಕತೆಯನ್ನು ಪೂರ್ಣಗೊಳಿಸಲು ಹುಡುಗಿಯನ್ನು ವೇದಿಕೆಯ ಮೇಲೆ ಕರೆಯಲಾಯಿತು. ಆ ಹುಡುಗಿ ತನ್ನ ತಾಯಿಯನ್ನು ಕರೆದುಕೊಂಡು ಬಂದಿದ್ದಾಳೆ. ಇಬ್ಬರೂ ವೇದಿಕೆಯ ಮೇಲೆ ಬಂದಾಗ ಎಲ್ಲರೂ ತಮ್ಮೊಳಗೆ ಚರ್ಚಿಸಲು ಪ್ರಾರಂಭಿಸಿದರು. ಇವರು ಗೌರಿ, ನಮ್ಮ ನಗರದ ದೊಡ್ಡ ವಕೀಲರು ಮತ್ತು ಅವರೊಂದಿಗೆ ಅವರ ತಾಯಿಯನ್ನು ಕರೆದುಕೊಂಡು ಬಂದಿದ್ದಾರೆ. ಇದನ್ನು ಕೇಳಿದ ಮನೋಜ್ ಮತ್ತು ರೇಖಾ ಇಬ್ಬರೂ ಅವರನ್ನು ಆಶ್ಚರ್ಯದಿಂದ ನೋಡಲಾರಂಭಿಸಿದರು. ಈಗ ಗಾಯತ್ರಿಯ ಮುಖದ ಬಣ್ಣ ಬದಲಾಗಿತ್ತು. ಅವಳು ತನ್ನ ಮಗನೊಂದಿಗೆ ವಾಸಿಸುತ್ತಿದ್ದಾಗ ತುಂಬಾ ತೆಳುವಾಗಿದ್ದಳು.
ಆಗ ಕಾಟನ್ ಸೀರೆ ಧರಿಸುತ್ತಿದ್ದಳು ಮತ್ತು ಇಂದು ಅವಳು ಅತ್ಯಂತ ದುಬಾರಿ ರೇಷ್ಮೆ ಸೀರೆಯನ್ನು ಧರಿಸಿದ್ದಳು. ಮಗ ತನ್ನ ತಾಯಿಯನ್ನು ವೇದಿಕೆಯ ಮೇಲೆ ನೋಡಿದಾಗ ತಾಯಿಯ ಕುತ್ತಿಗೆಯಲ್ಲಿ ದೊಡ್ಡ ಚಿನ್ನದ ಸರ ಮತ್ತು ಕೈಯಲ್ಲಿ ಗಡಿಯಾರವಿತ್ತು. ಆಗ ರೇಖಾ ಮನೋಜ್ಗೆ, ಇದು ಹೇಗೆ ಸಾಧ್ಯ? ನಾನು ಕನಸು ಕಾಣುತ್ತಿದ್ದೇನೆ? ನಂತರ ಮನೋಜನನ್ನು ವೇದಿಕೆಯ ಮೇಲೆ ಕರೆಯಲಾಯಿತು. ಗಾಯತ್ರಿ ಅವರು ಮಗ ಮತ್ತು ಸೊಸೆಯನ್ನು ಅವರ ಮುಂದೆ ನೋಡಿದಾಗ ಆಘಾತಕ್ಕೊಳಗಾದರು. ಎಲ್ಲ ಔಪಚಾರಿಕತೆಯನ್ನು ಪೂರ್ಣಗೊಳಿಸಿದ ನಂತರ ಮನೋಜ್ ತನ್ನ ಎಲ್ಲ ವ್ಯವಹಾರ ಪತ್ರಗಳನ್ನು ಗೌರಿ ಕೈಗೆ ನೀಡಿದನು. ನಂತರ ಗೌರಿ ಕಾರ್ ಚಾಲಕ ಬಂದು, ಮೇಡಂ ಹೋಗೋಣ, ನಾನು ಕಾರನ್ನು ಮುಂದೆ ನಿಲ್ಲಿಸಿದ್ದೇನೆ. ನಗರದ ಉನ್ನತ ವೈದ್ಯರಿಂದ ನಿಮಗೆ ಪ್ರಕರಣಗಳು ಬಂದಿವೆ. ಅವರು ನಿಮಗಾಗಿ ಕಾಯುತ್ತಿದ್ದಾರೆ. ದಯವಿಟ್ಟು ಬೇಗ ಬನ್ನಿ ಎಂದು ಹೇಳುತ್ತಾನೆ. ವಿಧಿ ವಿಧಾನಗಳು ಮುಗಿದ ನಂತರ ಗೌರಿ ತನ್ನ ತಾಯಿಯ ಕೈ ಹಿಡಿದು ಕಾರಿನ ಬಳಿ ಕರೆದುಕೊಂಡು ಹೋಗುತ್ತಾಳೆ. ಗಾಯತ್ರಿ ಮತ್ತು ಅವರ ಹೆಣ್ಣು ಮಕ್ಕಳೊಂದಿಗೆ ಇಷ್ಟೊಂದು ಹಣ ಮತ್ತು ಸ್ಥಾನಮಾನಗಳನ್ನು ನೋಡಿ ಸೊಸೆ ರೇಖಾ ಕೂಡ ಆಘಾತಕ್ಕೊಳಗಾಗುತ್ತಾಳೆ. ತರಕಾರಿ ಮಾರುತ್ತಿದ್ದ ವೃದ್ಧೆ ಇಷ್ಟೊಂದು ಪ್ರಗತಿ ಸಾಧಿಸಲು ಹೇಗೆ ಸಾಧ್ಯ? ನನಗೆ ನಂಬಲು ಸಾಧ್ಯವಾಗುತ್ತಿಲ್ಲ. ಆದರೆ ಅವರ ಕಣ್ಣು ಮುಂದೆ ಇದ್ದಿದ್ದು ನಿಜವಾಗಿತ್ತು. ರೇಖಾ ತನ್ನ ಗಂಡನಿಗೆ, ಈಗ ನೀವು ಇಲ್ಲಿ ನಿಂತು ಏನು ಕಾಯುತ್ತೀರಿ? ತಾಯಿ ಮತ್ತು ನಿಮ್ಮ ತಂಗಿಯ ಬಳಿ ತುಂಬಾ ಹಣವಿದೆ. ನನ್ನ ತಂದೆಯ ಮುಳುಗುತ್ತಿರುವ ವ್ಯವಹಾರವನ್ನು ಉಳಿಸಲು ಅವರ ಬಳಿ ಸಹಾಯ ಕೇಳಿ. ಅವರ ಮುಂದೆ ಕೈ ಜೋಡಿಸಿ ಹಣ ಕೇಳಿ. ನನ್ನ ತಂದೆಯ ವ್ಯವಹಾರವನ್ನು ಮತ್ತೆ ಆರಂಭವಾಗುತ್ತದೆ. ಮನೋಜ್, ಇದನ್ನು ನಾನು ಹೇಗೆ ಮಾಡಲಿ ರೇಖಾ? ಕೆಲವು ವರ್ಷಗಳ ಹಿಂದೆ ನಾನೇ ಅವರನ್ನು ಮನೆಯಿಂದ ಹೊರಗೆ ಕಳಿಸಿದ್ದೆ. ಈಗ ನಾನು ಅವರ ಬಳಿ ಹೇಗೆ ಹೋಗಲಿ? ಇಂದು ನಿಮ್ಮ ತಾಯಿಯ ಬಳಿ ತುಂಬಾ ಹಣವಿದೆ. ಅವರು ತಮ್ಮ ಮಗನಿಗೆ ಸಹಾಯ ಮಾಡುವುದಿಲ್ಲವೇ? ನೀವು ಅವರ ಮಗ. ನೀವು ಅಳುವುದನ್ನು ನೋಡಿದಾಗ ಅವರು ಖಂಡಿತವಾಗಿಯೂ ನಿಮಗೆ ಸಹಾಯ ಮಾಡುತ್ತಾರೆ. ಆಗ ರೇಖಾ ಮನೋಜ್ ಅವರ ಬಳಿ ಓಡಿ ಬಂದು, ಅಮ್ಮ ನಮ್ಮನ್ನು ಕ್ಷಮಿಸಿ, ನಾವು ನಿಮಗೆ ಒಳ್ಳೆಯದನ್ನು ಮಾಡಿಲ್ಲ. ನಕಲಿ ಕಣ್ಣೀರು ಸುರಿಸುತ್ತಾ ರೇಖಾ ಹೇಳುತ್ತಾಳೆ, ನಿಮ್ಮ ಮಗ ಎಷ್ಟು ಉದ್ವೇಗನಾಗಿದ್ದಾನೆ ನೋಡಿ ಎಂದು ಹೇಳುತ್ತಾಳೆ. ಗಾಯತ್ರಿ ತನ್ನ ಸೊಸೆ ಮಾತುಗಳನ್ನು ಕೇಳಿದ ನಂತರ ತುಂಬಾ ಕೋಪಗೊಂಡು, ಸೊಸೆ ನೀನು ನಮ್ಮನ್ನು ಮನೆಯಿಂದ ಹೊರಗೆ ಹಾಕಿದಾಗ ನಾವು ಕೂಡ ಉದ್ವೇಗರಾಗಿದ್ದೆವು. ಆಗ ನೀನು ನಮಗೆ ಸಹಾಯ ಮಾಡಿದ್ದೀಯಾ? ಹಾಗಾದರೆ ಯಾವ ಉದ್ದೇಶದಿಂದ ನೀನು ನಮ್ಮಿಂದ ಸಹಾಯವನ್ನು ನಿರೀಕ್ಷಿಸುತ್ತಿದ್ದೀರಾ? ಮತ್ತು ಸೊಸೆ ನೀನು ನಿನ್ನ ಹಣದ ಬಗ್ಗೆ ತುಂಬಾ ಹೆಮ್ಮೆ ಪಡುತ್ತಿದ್ದೆ. ಹಾಗಾದರೆ ಈಗ ನಿನ್ನ ಹೆಮ್ಮೆ ಎಲ್ಲಿ ಹೋಯಿತು? ನಮ್ಮೊಂದಿಗೆ ಮಾತನಾಡಲು ನಾಚಿಕೆ ಪಡುತ್ತಿದ್ದ ನೀನು ಇಂದು ನಮ್ಮ ಮುಂದೆ ಹಣಕ್ಕಾಗಿ ಕೈಮುಗಿದು ಬೇಡಿಕೊಳ್ಳುತ್ತಿದ್ದೀಯಾ? ನಂತರ ಗಾಯತ್ರಿ ತನ್ನ ಮಗನ ಕೆನ್ನೆಗೆ ಬಾರಿಸಿ, ಮಗನೇ ನೀನು ನಿನ್ನ ಮನೆಯಿಂದ ಹೊರಡುವಾಗ ಯಾರ ಸ್ಥಿತಿಯೂ ಹಾಗೆ ಇರುವುದಿಲ್ಲ ಎಂದು ನಾನು ನಿನಗೆ ಹೇಳಿದ್ದೆ. ಒಂದು ದಿನ ನನ್ನ ಹೆಣ್ಣು ಮಕ್ಕಳು ನಿನ್ನ ಸಮನಾಗಿ ನಿಲ್ಲುತ್ತಾರೆ ಎಂದು ನಾನು ಹೇಳಿದ್ದೆ. ಮತ್ತು ಇಂದು ನನ್ನ ಹೆಣ್ಣು ಮಕ್ಕಳು ನಿಮಗಿಂತ ಬಹಳ ಎತ್ತರದಲ್ಲಿ ನಿಂತಿದ್ದಾರೆ. ಇದನ್ನು ಹೇಳಿದಾಗ ನನ್ನ ಎದೆ ಹೆಮ್ಮೆಯಿಂದ ಉಬ್ಬುತ್ತದೆ. ಇಂದು ನನ್ನ ಹೆಣ್ಣು ಮಕ್ಕಳು ಇಡೀ ನಗರದಲ್ಲಿ ಎಲ್ಲರೂ ಹೆಮ್ಮೆ ಪಡುವ ವ್ಯಕ್ತಿಗಳಾಗಿದ್ದಾರೆ. ನನಗೆ ನಾಲ್ಕು ಹೆಣ್ಣು ಮಕ್ಕಳಿದ್ದಾರೆ. ನನ್ನ ಹಿರಿಯ ಮಗಳು ನಗರದ ಅತಿ ದೊಡ್ಡ ವಕೀಲೆ, ಎರಡನೇ ಮಗಳು ಪೊಲೀಸ್ ಅಧಿಕಾರಿ, ಮೂರನೇ ಮಗಳು ನಗರದಲ್ಲಿ ದೊಡ್ಡ ಬಟ್ಟೆ ವ್ಯಾಪಾರಿ, ನಾಲ್ಕನೇ ಮಗಳು UPSC ಫಲಿತಾಂಶ ಇತ್ತೀಚೆಗೆ ಬಂದಿದೆ. ಅವಳು ಕೂಡ ಪೊಲೀಸ್ ಅಧಿಕಾರಿಯಾಗಲಿದ್ದಾಳೆ. ಇಂದು ನನ್ನ ಹೆಣ್ಣು ಮಕ್ಕಳೇ ನನ್ನ ಹೆಮ್ಮೆ. ಆಗ ರೇಖಾ ಕೋಪಗೊಂಡು ಮನಸ್ಸಿನಲ್ಲಿ ಯೋಚಿಸುತ್ತಾಳೆ, ಒಬ್ಬ ಮಗಳು ವಕೀಲಳಾಗಿದ್ದಾಳೆ ಎಂದು ನಾನು ಭಾವಿಸಿದ್ದೆ. ಆದರೆ ಉಳಿದವರೆಲ್ಲರೂ ಓದಿದ ನಂತರ ದೊಡ್ಡ ಅಧಿಕಾರಿಗಳಾಗಿದ್ದಾರೆ ಎಂದು ಮನಸ್ಸಿನಲ್ಲಿ ಅಸೂಯೆ ಪಡುತ್ತಿದ್ದಳು. ಅಮ್ಮ, ನಾನು ಕೂಡ ನಿಮ್ಮ ಮಗ. ಇಂದು ನನಗೆ ಕಷ್ಟ ಬಂದಿದೆ. ನೀವು ನನಗೆ ಸಹಾಯ ಮಾಡುವುದಿಲ್ಲವೇ? ಆಗ ಗಾಯತ್ರಿ ಅವರು, ನೀನು ಸಹಾಯದ ಬಗ್ಗೆ. ಸಹಾಯ? ನಿನ್ನಂಥ ಮಗನ ಬದಲು ನನಗೆ ಇನ್ನೊಬ್ಬ ಮಗಳು ಇದ್ದರೆ ಚೆನ್ನಾಗಿರುತ್ತಿತ್ತು. ನಿಮ್ಮಂಥ ಸ್ವಾರ್ಥಿ ಮತ್ತು ದುರಾಸೆಯ ಮಗ ನನಗೆ ಬೇಡ. ಅವನಿಗೆ ಹಣ ಬಿಟ್ಟರೆ ಬೇರೇನೂ ಕಾಣುವುದಿಲ್ಲ. ಅವನಿಗೆ ತಾಯಿ ಮತ್ತು ತಂಗಿಯರ ಬಗ್ಗೆ ಕಾಳಜಿ ಇಲ್ಲ. ಅವನು ತನ್ನ ಹೆಂಡತಿಯ ಸಲಹೆಗಳನ್ನು ಮಾತ್ರ ಅನುಸರಿಸುತ್ತಾನೆ. ಇಂದಿನವರೆಗೂ ಅವನು ಮಗನಾಗಿ ತನ್ನ ಕರ್ತವ್ಯವನ್ನು ಪೂರೈಸಿದ್ದಾನೆಯೇ? ನಿನ್ನ ತಾಯಿಯನ್ನು ಮನೆಯಿಂದ ಹೊರಗೆ ಹಾಕಿದೆ. ಅವಳು ಎಲ್ಲಿ ಇರುತ್ತಾಳೆ, ಏನು ತಿನ್ನುತ್ತಾಳೆ, ಇಂಥ ದೊಡ್ಡ ನಗರದಲ್ಲಿ ಅವಳು ಏನು ಮಾಡುತ್ತಾಳೆ ಎಂದು ಎಂದಾದರೂ ಯೋಚಿಸಿದ್ದೀಯಾ? ಅಂದ ಮೇಲೆ ಈಗ ನನ್ನಿಂದ ನೀನು ಏನನ್ನೂ ನಿರೀಕ್ಷಿಸಬೇಡ. ಸೊಸೆ, ಒಂದು ವಿಷಯ ನೆನಪಿಡು. ಹಣದ ಬಗ್ಗೆ ಎಂದಿಗೂ ಹೆಮ್ಮೆ ಪಡಬೇಡಿ. ಏಕೆಂದರೆ ಹೆಮ್ಮೆ ಯಾರಿಗೂ ಕೆಲಸ ಮಾಡುವುದಿಲ್ಲ. ಹಣ ಇಂದು ಬರುತ್ತದೆ, ನಾಳೆ ಇರುವುದಿಲ್ಲ. ಅಷ್ಟು ಹೇಳುತ್ತಲೇ ಗಾಯತ್ರಿ ಅವರ ಮುಂದೆ ಕಾರು ಬಂದು ನಿಲ್ಲುತ್ತದೆ. ಅದರಿಂದ ಗಾಯತ್ರಿ ಅವರ ಮೂರು ಮಕ್ಕಳು ಇಳಿದು ಬರುತ್ತಾರೆ. ಆಗ ಅವರು ಹೇಳುತ್ತಾರೆ, ಅಮ್ಮ, ದೇವಸ್ಥಾನಕ್ಕೆ ಬೇಗ ಹೋಗೋಣ. ನಾವು ಎಲ್ಲವನ್ನೂ ಖರೀದಿಸಿದ್ದೇವೆ. ನೀವು ಅದನ್ನು ನಿಮ್ಮ ಕೈಗಳಿಂದ ದಾನ ಮಾಡಬೇಕು. ಇಂದು ನಿಮ್ಮ ನಾಲ್ಕು ಹೆಣ್ಣು ಮಕ್ಕಳು ಬಹಳಷ್ಟು ಪ್ರಗತಿ ಸಾಧಿಸಿದ್ದಾರೆ ಮತ್ತು ಇಂದು ನಿಮ್ಮ ಕಿರಿಯ ಮಗಳು ಕೂಡ UPSC ಪಾಸಾಗಿದ್ದಾಳೆ. ಈಗ ಅವಳು ಪೊಲೀಸ್ ಅಧಿಕಾರಿಯಾಗಲಿದ್ದಾಳೆ. ಆಗ ರೇಖಾ ಅವರನ್ನು ಮನೆಯಿಂದ ಹೊರಗೆಸೆದ ದಿನವನ್ನು ನೆನಪಿಸಿಕೊಳ್ಳುತ್ತಾಳೆ. ಆದರೆ ಈಗ ಎಲ್ಲರಿಗೂ ದೊಡ್ಡ ಹುದ್ದೆಗಳು ಸಿಕ್ಕಿವೆ ಮತ್ತು ನಾನು ರಸ್ತೆಯಲ್ಲಿ ಉಳಿದಿದ್ದೇನೆ. ಗಾಯತ್ರಿ ತನ್ನ ಐದು ಮಕ್ಕಳೊಂದಿಗೆ ಕಾರಿನಲ್ಲಿ ಕುಳಿತು ದೇವಸ್ಥಾನಕ್ಕೆ ಹೊರಡುತ್ತಾಳೆ. ಈ ಕಥೆಯಿಂದ ನಾವು ಕಲಿಯುವುದೇನೆಂದರೆ, ಯಾರಿಗಾದರೂ ಕೆಟ್ಟದಾಗಿ ವರ್ತಿಸುವುದು ಮತ್ತು ಸ್ವಾರ್ಥಿಯಾಗುವುದು ಕೊನೆಯಲ್ಲಿ ವಿಷಾದಕ್ಕೆ ಕಾರಣವಾಗುತ್ತದೆ. ಹಾಗಾದರೆ ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಇಂತಹ ಮತ್ತಷ್ಟು ಹೊಸ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಲೈಕ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.